ಅವತಾರ ಪುರುಷರಾದ ಶ್ರೀರಾಮಕೃಷ್ಣರು ಭಕ್ತರ ಕಲ್ಪತರು ಆಗಿದ್ರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟಿದ್ದಾರೆ. ಶಿವನಗರದ ತಮ್ಮ ನಿವಾಸದಲ್ಲಿ ಶ್ರೀರಾಮಕೃಷ್ಣರ ಕಲ್ಪತರು ದಿನದ ಪ್ರಯುಕ್ತ ಆಯೋಜಿಸಿದ್ದ ಮನೆ ಮನೆಗೆ ಶ್ರೀರಾಮಕೃಷ್ಣರು ಪ್ರಚಾರಾಂದೋಲನ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ನಮಸ್ಕಾರಗಳು. ಈ ದಿನ ವಿಶೇಷ ಏನಂದ್ರೆ ಕಲ್ಪತರು ದಿನ ಅಂತ. ನಾವೆಲ್ಲ ಆ, ಪಾಶ್ಚಾತ್ಯರು ಬಿಟ್ಟು ಹೋಗಿರೋದನ್ನೇ ಆ ಸಂಭ್ರಮದಿಂದ ಆಚರಿಸ್ತೀವಿ, ಹೊಸ ವರ್ಷ ಹೊಸ ವರ್ಷ ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಗಳಿಗೆ ಇದು ಹೊಸ ವರ್ಷ ಅಲ್ಲ. ರಾಮಕೃಷ್ಣರು ಅವ್ರಿಗೆ ಭಕ್ತರ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸಿದಂತ ದಿನ ಇದು. ಅದಕ್ಕೆ ಕಲ್ಪತರು ದಿನ ಅಂತಾರೆ. ಕಲ್ಪತರು ಅಂದ್ರೆ ನಾವು ಬೇಡಿದ್ದನ್ನು ಕೊಡುವಂಥದ್ದು. ಅದಕ್ಕಾಗಿನೇ ರಾಮಕೃಷ್ಣರು ಇವತ್ತಿನ ದಿನ ಎಲ್ಲಾ ಭಕ್ತರಿಗೆ ಅವ್ರಿಗೆ ಯಾವ ಇಷ್ಟಾರ್ಥಗಳು ಅವ್ರು ಏನೇ ಕೇಳಿರ್ಲಿ ಅದನ್ನ ಇಷ್ಟಾರ್ಥವನ್ನು ಈಡೇರಿಸಿದಂತ ದಿನಕ್ಕೆ ಕಲ್ಪತರು ದಿನ ಅಂತ ರಾಮಕೃಷ್ಣ ಮಠದವರೆಲ್ಲ ಅದನ್ನು ಆಚರಿಸ್ಕೊಂಡ್ ಬರ್ತಿದ್ದಾರೆ. ನಾವು ರಾಮಕೃಷ್ಣ ಮಠಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹೊಂದಿಸ್ಕೊಂಡಿರೋದ್ರಿಂದ ನಾವು ಅದ್ರ ಬಗ್ಗೆ ಸ್ವಲ್ಪ ಆಚರಿಸ್ಕೊಂಡು ತಿಳ್ಕೊಳ್ಳೋಣ. ರಾಮಕೃಷ್ಣರಿಗೆ ಇನ್ನು ಒಂದ್ ಸ್ವಲ್ಪ ದಿನದಲ್ಲೇ ಅವರು ಮಹಾಸಮಾಧಿ ಹೊಂದ್ತಾರೆ ಅನ್ನೋ ಸಮಯದಲ್ಲಿ ನಡೆದಿರೋ ಘಟನೆ ಇದು. ಅವ್ರಿಗಾಗ್ಲೇ ಜನವರಿ ಒಂದನೇ ತಾರೀಕು ಇದು ನಡೆದಿರೋದು. ಅವ್ರು ಆಗಸ್ಟ್.
ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಮಾತನಾಡಿ, ಶ್ರೀರಾಮಕೃಷ್ಣರು ಭಕ್ತರು ಬೇಡಿದ ವರಗಳನ್ನ ಈಡೇರಿಸುವ ಕಲ್ಪತರುವಾಗಿ ಆಧ್ಯಾತ್ಮಿಕ ಸಾಧಕರನ್ನ ಮುನ್ನಡೆಸುತ್ತಿದ್ದಾರೆ ಎಂದು ಹೇಳಿದರು. ಈ ಸತ್ಸಂಗ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಶ್ರೀರಾಮಕೃಷ್ಣರ ಕುರಿತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಮಂಗಳ, ಕಲ್ಪನಾ, ಮಧುಸೂದನ, ಲಕ್ಷ್ಮೀ ದೇವಮ್ಮ, ವಿಮಲಾ ನಾಗರಾಜ್, ದ್ರಾಕ್ಷಾಯಿಣಿ, ಪ್ರೇಮಲೀಲಾ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಪಾಲ್ಗೊಂಡಿದ್ದರು.